ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನು ಇವತ್ತು ನಿಮಗೆ ಚಿತ್ರಾನ್ನ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ನನಗೊತ್ತು ನೀವೇನು ಅಂದ್ಕಂತ್ರ ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ತಿಳಿಗೇಡಿ ತಂದು ಘನವ ಚಿತ್ರಾನ್ನ ತೋರ್ಸೋಕೆ ಬಂದು ನಿಂತೈತಲ್ಲ, ಇದು ಎಷ್ಟರ ಮಟ್ಟಿಗಿದೆ ಅಂತ ಲೆಕ್ಕ ಹಾಕ್ರಿ. ಹಾಂ, ನಾವು ವಾರದಾಗ ಎಂಟು ದಿನ ಚಿತ್ರಾನ್ನ ಬೇಯಿಸಿ ಬಡಿಯೋರಿಗೆ ಈ ಚಿತ್ರಾನ್ನ ತೋರ್ಸೋಕೆ ಬಂದಿದೀಯಾ? ಓಯ್, ನಿನಗೇರ ಮತ್ತೆ ಐತಲ್ಲ, ಇಲ್ಲ ಮತ್ಕೆಟ್ಟು ಕುಂತಿಯಲ್ಲ ಅಂತ ಅಂದರು ಅಂತೀರಿ ನೀವು. ಹ್ಞೂ, ನಾನು ತೋರ್ಸೋಕೆ ಬಂದಿರೋದು ಒಂಚೂರು ಡಿಫ್ರೆಂಟ್ ಆಗಿರೋ ಚಿತ್ರಾನ್ನ. ನೀವು ಚಿತ್ರಾನ್ನದಲ್ಲಿ ಎಕ್ಸ್ಪರ್ಟ್ ಅಂತ ಗೊತ್ತು. ಚಿತ್ರಾನ್ನ ಒಂಥರ ಮಂದೇವ್ರು ಇದ್ದಂಗೆ ಭಾಳ ಜನಕ್ಕೆ. ವಾರದಾಗ ಒಂದು ಸತಿ ಮಾಡಲಿಲ್ಲ ಅಂತಂದರೆ ಆಗಲ್ಲ. ಯಾಕಂದರೆ ಗಾಢ ಅನುವಿಗೆ ಆಪತ್ತಿಗೆ ಆಗೋದು ಒಂದೇ ರೆಸಿಪಿ ಅಂತಂದರೆ. ಹಾಗಾಗಿ ಎಲ್ಲರೂ ಚಿತ್ರಾನ್ನ ಮಾಡ್ತಾರೆ. ಇದು ಒಂಥರ ಸ್ವಲ್ಪ ಡಿಫ್ರೆಂಟ್ ಆಗೈತೆ, ಅದ್ಭುತವಾಗಿರುತ್ತೆ ರುಚಿ ಅಂತೂ. ಮಕ್ಕಳಿಗೆ ಸ್ಕೂಲಿಗೆ ಡಬ್ಬಿ ಕಟ್ಬಿಟ್ರೆ ಅವು ಹಂಗೆ ಎಂಥ ಚೆನ್ನಾಗಿ ತಿಂತವೆ ಅಂತೀರ, ಭಾಳ ಇಷ್ಟಪಟ್ಟು ತಿಂತವೆ. ಆಮೇಲೆ ತಣ್ಣಗಾದ್ರೂ ಅಷ್ಟೇ ಅಷ್ಟೇ ರುಚಿಯಾಗಿರುತ್ತೆ ಇದು. ಹ್ಞೂ, ಚಿತ್ರಾನ್ನ ತಿಂದು ಮ್ಯಾಲೊಂದು ಟೀ ಒಯ್ಕೊಂಬಿಟ್ವಿ ಅಂತಂದರೆ ಆಹಾ ಹಾ ಹಾ ಹಾ, ನಮ್ಮನ್ನು ಹಿಡಿಯಾರ ಅದೇ ಸರಪಳೆ ಕಟ್ಟಿ ಕುಂಡ್ರಿಸಿರು ಸರಪಳೆ ಕಿತ್ಕೊಂಡೇ ಎದ್ದು ಬಿಡ್ತೀವಿ, ಅಷ್ಟು ಕಿಕ್ಕು ಬರುತ್ತೆ ಟೀ ಕುಡ್ದು ತಿನ್ ತಿಂಡಿ ತಿಂದು ಟೀ ಕುಡಿದ್ವಿ ಅಂತಂದರೆ. ಬರೀ ಇದನ್ನು ಮಾಡೋದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಎರಡು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ, ಬರ್ರಿ. ಇವಾಗ ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕಿದ್ದೀನಿ ಸ್ವಲ್ಪ. ಇವಾಗ ಇದಕ್ಕೆ ಮಾಮೂಲಿ ನಾವು ಹೆಂಗೆ ಒಗ್ಗರಣೆ ಕೊಡ್ತೀವೋ ಹಂಗೆ ಒಗ್ಗರಣೆ ಕೊಡಬೇಕು. ನಾಲ್ಕು ಕಾಳು ಸಾಸಿವೆ ಹಾಕ್ರಿ. ಆಮೇಲೆ ಒಂದು ನಾಲ್ಕು ಕಾಳು ಜೀರಿಗೆ. ಸಾಸಿವೆ ಕಾಳು ಸಿಡ್ತಿದ್ದಂಕಲ್ಲೇ ನಾನಿಲ್ಲಿ ಒಂದು ಈರುಳ್ಳಿನ ನಾನು ನಿಮ್ಗೆ ಯಾವಾಗಲೂ ತೋರಿಸ್ತೀನಲ್ಲ ಅಂಥದ್ದೊಂದು ಈರುಳ್ಳಿನ ಹಿಂಗೊಂಚೂರು ದೊಡ್ಡ ದೊಡ್ಡಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಸೀಳ್ ಸೀಳಿದ್ದೀನಿ, ಜೊತೆಗೆ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಎಣ್ಣೆ ಜೊತೆಗೆ ಮಾಗಿಸ್ರಿ, ಒಂದು ಒಂದು ನಿಮಿಷ ಸಾಕು. ಆಮೇಲೆ ಇಲ್ಲಿ ನೋಡ್ರಿ ಹಸಿ ಬಟಾಣಿ, ಈಗ ಇದು ಸೀಸನ್ ಇದು, ಹಸಿ ಬಟಾಣಿ ಎಲ್ಲ ಕಡೆಯೂ ಸಿಗ್ತವೆ. ಒಂದು ಸ್ವಲ್ಪ ಹಸಿ ಬಟಾಣಿನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಜೊತೆಗೆ ಹಾಕ್ಬೇಕು, ಯಾಕಂದ್ರೆ ಒಂಚೂರು ಬೇಯಬೇಕಲ್ಲ ಇದು. ಇದನ್ನ ನಾನು ಬೇಯಿಸಿಲ್ಲ, ಹಸಿ ಬಟಾಣಿ ಬೇಯಿಸೋದು ಬೇಡ, ಯಾಕಂದ್ರೆ ಮೆತ್ತಗಿರ್ತಾವಲ್ಲ, ಈ ಒಗ್ಗರಣೆ ಈ ಒಗ್ಗರಣೆ ಇರುತ್ತಲ್ಲ, ಇದ್ರ ಜೊತೆಗೆ ಚೆನ್ನಾಗಿ ಬೇಯ್ತವೆ ಅವು. ಬಟಾಣಿ ಹಾಕಿದ ಮೇಲೆ ದೊಡ್ಡೂರಿನಲ್ಲೇ ಚೆನ್ನಾಗಿ ಒಂದು ನಿಮಿಷ ಹೀಗೆ ಕೈ ಬಿಡ್ದಲ್ಲೇ ಹಿಂಗೆ ಗುರಾಡ್ಕೆ ಅಂತ ಬೇಯಿಸ್ಬೇಕು, ಆಯಿತಾ? ಒಂದು ನಿಮಿಷ ಸಾಕು. ದೊಡ್ಡೂರಿನಲ್ಲಿ ಅಂದರೆ ಹೈ ಫ್ಲೇಮಲ್ಲಿ ಒಂದು ನಿಮಿಷ ಚೆನ್ನಾಗಿ ಬೇಯಿಸ್ರಿ. ಆಮೇಲೆ ಉರಿ ಸಣ್ಣಕ್ಕೆ ಮಾಡಿರಿ. ಇವಾಗ ಒಂದು ಟೊಮೆಟೊ ಹಣ್ಣು ಆವಾಗಲೇ ತೋರಿಸಿದ್ನಲ್ಲ, ಅದನ್ನು ಈ ಥರ ಹಿಂಗೆ ಹೆಚ್ಚಿಟ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿ ಒಂದು ಮೂವತ್ತು ಸೆಕೆಂಡ್ ಆದಮೇಲೆ ಸಾಕು, ಭಾಳ ಹೊತ್ತು ಬೇಡ. ಒಂದು ಮೂವತ್ತು ಸೆಕೆಂಡ್ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು.
ಸ್ವಲ್ಪ ಅರಶಿನ ಪುಡಿ ಹಾಕ್ರಿ. ಆಮೇಲೆ ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ಒಂದೇ ಹಾಕಿರೋದ್ರಿಂದ ಖಾರದ ಪುಡಿ ನೋಡಿ ಹಾಕ್ಕೊಳ್ರಿ, ಅದು ನನ್ನ ಅಷ್ಟೊಂದು ಖಾರ ಇರೋದಿಲ್ಲ. ಆಮೇಲೆ ಒಂದು ಚೂರು ಒಂದು ಚಿಟಿಕೆ ಅಷ್ಟು ಧನಿಯಾ ಪುಡಿ, ಅಂದರೆ ಕೊತ್ತಂಬರಿ ಕಾಳು ಪುಡಿ ಅಂತೀವಲ್ಲ ಅಷ್ಟು. ಇವಾಗ ಮಿಕ್ಸ್ ಮಾಡಿರಿ. ಉಪ್ಪು ಹಾಕ್ಬೇಕೀಗ. ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ರಿ. ಅನ್ನಕ್ಕೂ ಉಪ್ಪು ಹಾಕಿರ್ತೀರ ನೋಡಿ, ಎಷ್ಟು ಬೇಕಾಗುತ್ತೆ ನಿಮಗೆ, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಈಗ ಚೆನ್ನಾಗಿ ಒಂದು ಸತಿ ಗೂರಾಡ್ರಿ. ಇದು ಈರುಳ್ಳಿನೇ ಆಗಲಿ ಟೊಮೊಟೊ ಹಣ್ಣು ಆಗಲಿ, ನಾವು ಮಾಮೂಲು ಚಿತ್ರಾನ್ನಕ್ಕೆ ಜಾಸ್ತಿ ಬೇಯಿಸ್ತೀವಲ್ಲ ಹಂಗೆ ಬೇಯಿಸ್ಬಾರ್ದು. ಇವು ಒಂದು ಒಂದು ಎಂಬತ್ತು ಭಾಗ ಬೆಂದರೆ ಸಾಕು. ಒಂಚೂರು ಹಂಗೆ ಚೂರು ಹಸಿ ಹಸಿ ಇರಬೇಕು, ಅವಾಗ ಇದ್ರ ರುಚಿ ಚೆನ್ನಾಗಿರುತ್ತೆ. ಆಯಿತಾ? ಹ್ಞೂ ನೋಡಿ, ಇದು ಖಾರದ ಪುಡಿ, ಅರಶಿನ ಪುಡಿ, ಧನಿಯಾ ಪುಡಿ ಹಾಕಿದ್ಮೇಲೆ ಒಂದು ನಿಮಿಷ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಇವಾಗ ನಾನು ಸ್ಟವ್ ಆಫ್ ಮಾಡ್ತಿದ್ದೀನಿ. ಯಾಕೆ ಆ ಬಿಸಿಗೆ ಇನ್ನೊಂದು ಖಾರದ ಪುಡಿ ಅದೆಲ್ಲ ಚೆನ್ನಾಗಿ ಇದಾಗುತ್ತೆ. ಅಂದರೆ ಅದ್ರದ್ದು ಖಾರದ ಪುಡಿ ಹಸಿ ಇದಿರುತ್ತಲ್ಲ ಘಾಟು, ಅದು ಹೋಗುತ್ತೆ. ಅದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ, ಇದಕ್ಕೆ ಮಿಕ್ಸ್ ಮಾಡಿರಿ. ನೋಡಿರಿ, ನಾನಿಲ್ಲೇ ಇದು ಇದರಲ್ಲಿ ಅನ್ನ ಮಾಡಿದ್ದೀನಿ. ಯಾವುದ್ರಲ್ಲಪ್ಪ ಅಂದರೆ ಸ್ಟೀಲಿನ ಚುರುಕ್ಲಿಗೆ ಅನ್ನ ಮಾಡಿದೆ, ಕುಕ್ಕರಿಗೆ ಹಾಕಿಲ್ಲ. ಚಿತ್ರಾನ್ನಕ್ಕೆ ಹಿಂಗೆ ಮ ಕುಕ್ಕರಿಗೆ ಹಾಕ್ದಂಗೆ ಹಿಂಗೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಉದುರು ಉದುರು ಉದುರಾಗಿರುತ್ತೆ ಅಂತ. ಇವಾಗ ಒಗ್ಗರಣೆ ಇದಕ್ಕೆ ಎಷ್ಟು ಹಿಡಿತು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅನ್ನನ ಹಾಕ್ಕೊಳ್ರಿ. ನಿಮಗೆ ಎಷ್ಟು ತಿಂತೀರೋ ಅಷ್ಟು, ಒಗ್ಗರಣೆ ಎಷ್ಟು ಹಿಡಿಯುತ್ತೋ ಅಷ್ಟು. ಆಯಿತಾ? ನೋಡಿರಿ, ಒಂಚೂರು ತಲೆ ಹಿಡ್ದಿಲ್ಲ, ಅಷ್ಟು ಚೆನ್ನಾಗಿ ಬಂದೈತೆ ಪಾತ್ರೆಯಲ್ಲಿ ಮಾಡಿರೋ ಅನ್ನ. ಹಾಗೆ ಸ್ವಲ್ಪ ಉಣ್ ಇದು ನಿಂಬೆಹಣ್ಣು ಹಿಂಡ್ರಿ, ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಟೊಮೆಟೊ ಹಣ್ಣು ಹೆಂಗೂ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ನಿಂಬೆ ಹುಳಿ ಹಿಂಡಿ ಕಲಸಿದ್ರಿ ಅಂತಂದರೆ Tomato chitranna ರೆಡಿ ಆಯಿತು ಅಂತಲೇ ಅರ್ಥ. ಆಯಿತಾ? ಚೆನ್ನಾಗಿ ನೋಡಿ ಮಿಕ್ಸ್ ಮಾಡಿರಿ ಈ ಥರ.
ಆಮೇಲೆ ನೀವು ಏ ನಮ್ಗೆ ಹಸಿ ಬಟಾಣಿ ಸಿಗೋಲ್ಲ, ಮಸಿ ಬಟಾಣಿ ಸಿಗೋಲ್ಲ, ನಾವೇನು ಮಾಡ್ಬೇಕು ಹೇಳಿಲ್ಲಿ ಅನ್ನೋದಾದರೆ, ತೀರಾ ಇದು ಅವರೆಕಾಳು ಅಂತ ಎಲ್ಲ ಕಡೆಗೂ ಸಿಗ್ತಾವಲ್ಲ, ಈಗಿನ ಸೀಸನ್ ಅವರೆಕಾಳಿಂದು.
ಅವರೆಕಾಳನ್ನ ಚೆನ್ನಾಗಿ ಬೇಯಿಸಿ ಹಾಕ್ಬೇಕು ನೀವು, ಯಾಕಂದರೆ ಒಗ್ಗರಣೆ ಜೊತೆಗೆ ಅವರೆಕಾಳು ಬೇಯಲ್ಲ. ಸಪ್ರೇಟಾಗಿ ಬೇಯಿಸಿ ಅವರೆಕಾಳು ಹಾಕ್ಯಳ್ರಿ. ಬ ಹಸಿ ಬಟಾಣಿ ಸಿಗಲ್ಲ ಅನ್ನಂತರ ಅವರೆಕಾಳು ಹಾಕಿರ್ಬೋದು. ಅವರೆಕಾಳು ಹಾಕಿರೋನು ಘನವಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಹಸಿ ಬಟಾಣಿಗಿಂತ ಅವರೆಕಾಳು ಇನ್ನೂ ಚೆನ್ನಾಗಿರುತ್ತೆ. ಎರಡನ್ನ ಹಾಕಿ ಮಾಡಿ ನೋಡಿರಿ, ಹ್ಞೂ ಗೊತ್ತಾಯ್ತಾ? ಉಪ್ಪನ್ನ ನೋಡಿಕೊಂಡು ಇನ್ನೂ ಚೂರು ಕಡಿಮೆ ಆಗಿತ್ತು ಅಂದರೆ ಇನ್ನೊಂಚೂರು ಮ್ಯಾಲೆ ಉಪ್ಪು ಉದುರಿಸ್ಕೊಂಡು ಕಲಸ್ರಿ, ಚೆನ್ನಾಗಾಗುತ್ತೆ. ಎಲ್ಲ ಒಗ್ಗರಣೆ ಎಲ್ಲ ಚೆನ್ನಾಗಿ ಹತ್ಬೇಕು ಅನ್ನಕ್ಕೆ, ಅಲ್ಲಿವರೆಗೂ ಚೆನ್ನಾಗಿ ಕಲಸಿ ತಿಂತಿದ್ರೆ ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಭಾಳ ಸಿಂಪಲ್ಲಾಗೈತೆ. ನಾವು ಚಿತ್ರಾನ್ನಗಳು ಅನ್ನೋದು ಚಿತ್ರಾನ್ನ ಹೆಂಗಪ್ಪ ಅಂದ್ರೆ ಒಂಥರ ಆಪದ್ ಬಾಂಧವ ಇದ್ದಂಗೆ. ಟೈಮ್ ಇಲ್ಲ ಅಂತಂದರೆ ಚಿತ್ರಾನ್ನ ಮಾಡಿ ನಡಿ ಅಂದ್ಬಿಡ್ತೀವಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸರಿ ಆಯಿತು, ಟ್ರೈ ಮಾಡಿ ಹೇಳಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, bye bye.